ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಹೋಬಳಿಯ ಕೋಡಿಪಾಳ್ಯ, ಬಿದಲೂರು ಹಾಗೂ ಹನುಮಂತಪುರ ಭಾಗದ ರೈತರಿಗೆ ಭೂಸ್ವಾಧೀನ ಸಂಬಂಧ ನೋಟಿಸ್ ನೀಡಲು ಬಂದ ಕೆಐಎಡಿಬಿ ವಿಶೇಷ ಭೂಸ್ವಾಧೀನಾಧಿಕಾರಿ ಶಿವೇಗೌಡ ಅವರಿಗೆ ರೈತರು ತಮ್ಮ ಜಮೀನುಗಳನ್ನು ಸ್ವಾಧೀನಪಡಿಸಿಕೊಳ್ಳಲು ಬಿಡುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು. ಒಂದೆಡೆ ಹಲವಾರು ತೋಟಗಳನ್ನು ವೀಕ್ಷಣೆ ಮಾಡುತ್ತಿರುವ ಕೆಐಎಡಿಬಿ ವಿಶೇಷ ಭೂಸ್ವಾಧೀನಾಧಿಕಾರಿ ಶಿವೇಗೌಡ ಹಲವಾರು ರೈತರಿಂದ ಮಾಹಿತಿ ಪಡೆದು ಕೋಡಿಪಾಳ್ಯ, ಬೇದಲೂರು ಮತ್ತು ಹನುಮಂತಪುರ ಗ್ರಾಮಗಳ ಜಮೀನು ವೀಕ್ಷಣೆ ನಡೆಸಿದ್ರು. ನಂತರ ಇಲಾಖೆಗೆ ವರದಿ ಸಲ್ಲಿಸುತ್ತೇನೆ. 487 ಎಕರೆ ಭೂ ಪ್ರದೇಶದಲ್ಲಿ 250 ಎಕರೆಯಷ್ಟು ವಾಣಿಜ್ಯ ಬೆಳೆಗಳಿವೆ. ಯಾವುದೇ ಕಾರಣಕ್ಕೂ ಭೂಸ್ವಾಧೀನಕ್ಕೆ ಒಪ್ಪಿಗೆ ನೀಡುವುದಿಲ್ಲ ಎಂದು ರೈತರು ಒಗ್ಗಟ್ಟು ಪ್ರದರ್ಶಿಸಿದ್ದಾರೆ. ಮಾಹಿತಿ ಸಂಗ್ರಹಿಸಿ ಮೇಲಿನ ಅಧಿಕಾರಿಗಳಿಗೆ ವರದಿ ಸಲ್ಲಿಸುವೆ. ರೈತರ ಆಕ್ಷೇಪಣೆಗೆ ನೋಟಿಸ್ ನೀಡಿದ್ದೇವೆ. ಆಕ್ಷೇಪಣೆಗೆ ಅನುಗುಣವಾಗಿ ಸ್ಥಳ ಪರಿಶೀಲನೆ ಮಾಡಿ ಹಿರಿಯ ಅಧಿಕಾರಿಗಳ ಜೊತೆ ಚರ್ಚಿಸಿ ಸರ್ಕಾರಕ್ಕೆ ವರದಿ ಸಲ್ಲಿಸುತ್ತೇವೆ. ಅಲ್ಲಿನ ನಿರ್ಧಾರದಂತೆ ಕಾರ್ಯನಿರ್ವಹಿಸುತ್ತೇವೆ ಎಂದರು.
ವತಿಯಿಂದ ನೆಲಮಂಗಲ ತಾಲೂಕು ಹನುಮಂತಪುರ, ಬಿದಲೂರು ಮತ್ತು ಕೋಡಿಪಾಳ್ಯ 3 ಗ್ರಾಮಗಳಿಂದ ಒಟ್ಟು 495 ಎಕರೆಯನ್ನು ನಾವು ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿಗೋಸ್ಕರ, ಕೈಗಾರಿಕೆ ಅಭಿವೃದ್ಧಿ ಪಡಿಸೋಕ್ಕೋಸ್ಕರ ನಾವು ಭೂಸ್ವಾಧೀನ ಪಡಿಸ್ಕೊಂಡಿದ್ವಿ. ಈ ಹಿಂದೆ ಎಲ್ಲ ರೈತರುಗಳಿಗೂ ಈಗಾಗಲೇ ಪ್ರಾಥಮಿಕ ಅಧಿಸೂಚನೆ ಆಗಿತ್ತು. ಅದ್ರ ಪ್ರಕಾರದಲ್ಲಿ ನಾವು 28 ನೋಟಿಸನ್ನು ಎಲ್ಲ ರೈತರಿಗೂ ಕೊಟ್ಟು ಅವರ ಒಂದು ಆಕ್ಷೇಪಣೆ ಪಡ್ಕೊಂಡಿದ್ವಿ. ಆಕ್ಷೇಪಣೆ ಕೊಟ್ಟಂಥ ಅಂಶಗಳಿಗೆ ಅನುಗುಣವಾಗಿ ಇವತ್ತು ನಾವು ಸ್ಥಳ ತನಿಖೆಗೋಸ್ಕರ ಬಂದಿದ್ದೀವಿ. 28/3 ಆದೇಶ ಮಾಡುವ ಮೊದಲು ಇಲ್ಲಿಯ ಅರ್ಜಿಗಳ ವಾಸ್ತವಾಂಶ ತಿಳ್ಕೊಂಡು ಒಂದು ಆದೇಶ ಮಾಡಲಿಕ್ಕೋಸ್ಕರ ಬಂದಿದ್ವಿ. ಬೆಳಗಿಂದ ಈಗಾಗಲೇ ಹನುಮಂತಪುರ ಮುಗಿಸಿದ್ದೀವಿ. ಈಗ ಕೋಡಿಪಾಳ್ಯನ ವಿಸಿಟ್ ಮಾಡ್ತಾ ಇದ್ದೀವಿ. ಇನ್ನು ಇದಾದಮೇಲೆ ಬಿದಲೂರು ಕೂಡ ಭೇಟಿ ಕೊಟ್ಟು ಎಲ್ಲೆಲ್ಲಿ ಯಾವ್ಯಾವ ಪ್ರದೇಶಗಳು, ತೋಟ, ಬೇರೆ ಬೇರೆ ಜಾಗಗಳು ಡೆವಲಪ್ಮೆಂಟ್ ಆಗಿರ್ತಕ್ಕಂಥ ಜಾಗ, ತೋಟ ಇರ್ತಕ್ಕಂಥ ಜಾಗ ಅಲ್ಲಿ ಪ್ರತಿಯೊಂದು ಪರಿಶೀಲನೆ ಮಾಡಿಕೊಂಡು ನಂತರ ಆದೇಶ, ಸೂಕ್ತವಾದ ಆದೇಶ ಅಂತ ಮಾಡ್ತೇವೆ.
ಹನುಮಂತಪುರ ಗ್ರಾಮದ ರೈತ ಮುಖಂಡ ವಿಜಯಕುಮಾರ್ ಮಾತನಾಡಿ, ಕೈಗಾರಿಕಾ ಉದ್ದೇಶಕ್ಕೆ ಕೆಐಎಡಿಬಿ ಮೂಲಕ ತ್ಯಾಮಗೊಂಡ್ಲು ಹೋಬಳಿಯ ಹನುಮಂತಪುರ, ಕೋಡಿಪಾಳ್ಯ ಹಾಗೂ ಬಿದಲೂರು ಗ್ರಾಮಗಳ ಸುಮಾರು 485 ಎಕರೆ ಕೃಷಿ ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳಲು 28ರ 1, 28ರ 2 ನೋಟಿಸ್ ನೀಡಿದೆ. ಆಗಲೇ ನಾವು ಭೂಮಿಯನ್ನ ಕೊಡುವುದಿಲ್ಲ ಅಂತ ನೋಟಿಸ್ಗೆ ಉತ್ತರ ಕೊಟ್ಟಿದ್ದೇವೆ. ಆದರೂ ಮೂರನೇ ನೋಟಿಸ್ ನೀಡಲು ಅಧಿಕಾರಿಗಳು ಬಂದಿದ್ದಾರೆ. ಸರ್ಕಾರ ಅಧಿಕಾರಿಗಳಿಗೆ ಒತ್ತಡ ಹಾಕಿ ರೈತರ ಭೂಮಿ ಕಬಳಿಸಲು ಸಂಚು ಹಾಕಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಭೂಸ್ವಾಧೀನ ಶಿವೇಗೌಡರು ಅಂತ ಮತ್ತು ಸರ್ವೇಯರು ಮತ್ತು ಅವ್ರ ತಂಡದವ್ರು ಬಂದಿದ್ದಾರೆ. 28/3 ಮಾಡೋಕ್ಕೆ ಬಂದಿದ್ದಾರೆ. 28/2 ಆಗಿದೆ. 28/2ನಲ್ಲಿ ನೋಟಿಸು ಅಬ್ಜೆಕ್ಷನ್ಗೆ ಫೈಲ್ ಮಾಡೋಕ್ಕೆ ಹೇಳಿದ್ರು.
ನೋಟಿಸ್.
ನಾವು 80 to 90% ನಾವು ಕೊಡಲ್ಲ ಅಂತ ಹೇಳಿದ್ದೀವಿ. 85%, 90% ಕೊಡಲ್ಲ ಅಂದಮೇಲೆ ಇವ್ರು ಬರಲೇಬಾರ್ದು. ಆದರೂ ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ ಅಂದರೆ ಇವ್ರಿಗೆ ಮಿನಿಸ್ಟ್ರದ್ದು ಒತ್ತಡ ಇದೆ. ಕನ್ಸರ್ನ್ MB Patil ಅಂತ ಇದೆಲ್ಲ, ಅವನು ಒಂದು ಮಗ ಯಾರೋ ನಮ್ಮೂರಲ್ಲಿನೂ ಮಾರ್ಕೊಂಬಿಟ್ಟವ್ರೆ. ಹನುಮಂತಪುರ, ಬಿದ್ಲೂರು, ಕೋಡಿಪಾಳ್ಯನ ಮಾರ್ಕೊಂಬಿಟ್ಟು ಪಾಪ ಅಧಿಕಾರಿಗಳಿಗೆ ನಮಗೆ ತೊಂದರೆ ಮಾಡ್ತಾವ್ರೆ, ರೈತರಿಗೆ ಬೀದಿ ಪಾಲು.
ರೈತರು ಬೀದಿ ಪಾಲು.
ನೋಡಿ, ನೀವೇ ನೋಡಿದ್ರಲ್ಲ, ಇವಾಗ 250 ಎಕರೆ,
300 ಎಕರೆ ತೋಟ.
ನೇರ್ಲಿ 250ರಿಂದ 300 ಎಕರೆ ತೋಟ ಇದೆ.
ಮಾತಾಡ್ಬೇಡಿ.
ಇನ್ನು 485 ಎಕರೆ ಇವರು ಅಕ್ವೈರ್ ಮಾಡೋರೆ. ಸೊ ಇವ್ರ ಬ್ಲ್ಯಾಂಕ್ ಲ್ಯಾಂಡ್ ಎಷ್ಟು ಸಿಗ್ತೈತಿ ಇವ್ರಿಗೆ? ಸಿಕ್ಕದೇ ಇಲ್ಲ. ಆಮೇಲೆ ಇದು ಕ್ಯಾಶ್ಮೆಂಟ್ ಏರಿಯಾ, ಬಫರ್ ಝೋನು, ಕೆರೆಗಳು, ವಾಟರ್ ಬೆಲ್ಟು ಇವೆಲ್ಲ ಇದಾವೆ. ಆದ್ರೂ ಇವ್ರು ಅಕ್ವೈರ್ ಮಾಡ್ಬೇಕು, ಇವ್ರು ಅಕ್ವೈರ್ ಮಾಡ್ಬೇಕು ಅಂತ ಜಿದ್ದು ಹಿಡಿದ್ಬಿಟ್ಟವ್ರೆ.
ಏಯ್ ಮುಕ್ತಿ ಕಲ ರೋಟಿಗಳ.
ಹಂಗಾಗಿ ಇವ್ರು ಯಾವುದೇ ರೀತಿ ಬಿಡಲ್ಲ ಅಂತ ಕಾಣಿಸ್ತೈತೆ. ನಾವು ಮುಂದಿನ ಹೋರಾಟ ಹಮ್ಮಿಕೊಂಡಿದ್ದೀವಿ. ಇದು ನೆಕ್ಸ್ಟ್ ಆಗಿ ಲೀಗಲ್ ಆಗಿ ಕೋರ್ಟ್ಗೆ ಇರ್ಬೋದು, ಗವರ್ನರ್ ಇರಬೇಕು, ಇನ್ನೊಬ್ರು ಎಲ್ಲ ಹೋಗ್ಬಿಟ್ಟು ಹೋರಾಟ ಮಾಡಬೇಕು ಅಂತ ಇದ್ದೀವಿ.
ಈ ವೇಳೆ ರೈತರಾದ ನರಸಿಂಹಯ್ಯ, ಮುನಿಯಪ್ಪ, ಮಲ್ಲಿಕಾರ್ಜುನ, ತಿಮ್ಮೇಗೌಡ, ಶಿವರುದ್ರಯ್ಯ, ಶಶಿಕುಮಾರ್, ರುದ್ರೇಶ್, ಮಹೇಶ್, ಸಿದ್ದರಾಜು ಇನ್ನೂ ಹಲವರು ಹಾಜರಿದ್ದರು. ಮಾರುತಿ, CTV news.